ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮನೆಗೆ ಅನಿರೀಕ್ಷಿತ ಎಂಟ್ರಿ ಆಗ್ತದೆ. ಅನಿರೀಕ್ಷಿತ ಆಗಮನದಿಂದ ತಬ್ಬೆಬ್ಬಾಗ್ಬಿಟ್ಟಿದ್ದಾರೆ ಇಡೀ ಮನೆ ಮಂದಿ. ಏನಪ್ಪಾ ಇದು, ಭಾಗ್ಯ ಯಾಕೆ ಈ ರೀತಿ ತಬ್ಬೆಬ್ಬಾಗಿದ್ದು, ಏನಾಯಿತು ಅಂತದ್ದು? ಈ ಕಡೆ ಭಾಗ್ಯಗೆ ಕೊಟ್ಟಂತ ಗಿಫ್ಟನ್ನ ರಿಜೆಕ್ಟ್ ಮಾಡ್ತಾರಾ ಭಾಗ್ಯ ಅಥವಾ ಅಕ್ಸೆಪ್ಟ್ ಮಾಡ್ಕೋತಾರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ತನ್ನ ತಂಗಿಯನ್ನ ಹಬ್ಬಕ್ಕೆ ಕರಿಬೇಕು ಅಂತ ಅನ್ಕೊಂಡಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬ ಇದೆ. ಇತ್ತ ಕಡೆ ಭಾಗ್ಯ ಬಗ್ಗೆ ದಿನೇ ದಿನ ದಿನೇ ದಿನೇ ಆದೀಶ್ವರ್ಗೆ ಇರ್ತಕ್ಕಂಥ ಒಪಿನಿಯನ್ ಹೈ ಆಗ್ತದೆ. ನಿಜವಾಗ್ಲೂ ಅವ್ರ ಬಗ್ಗೆ ಇರ್ತಕ್ಕಂಥ ರೆಸ್ಪೆಕ್ಟ್ ಜಾಸ್ತಿ ಆಗ್ತದೆ. ಅದಕ್ಕೆ ಕಾರಣ ಆ ಒಂದು ಪ್ರಾಜೆಕ್ಟ್ ಓಕೆ ಆಗಿತ್ತು. ಆದೀಶ್ವರ್ ಮತ್ತು ತಾಂಡವ್ ಇಬ್ಬರು ಕೂಡ ಒಂದು ಡ್ರೀಮ್ ಪ್ರಾಜೆಕ್ಟನ್ನು ಅಂದ್ಕೊಂಡಿದ್ರು. ಆದರೆ ಆ ಒಂದು ಡ್ರೀಮ್ ಪ್ರಾಜೆಕ್ಟ್ ಇನ್ನೇನು ಕೈ ತಪ್ಪೋದ್ರ ಕೈ ತಪ್ಪಿ ಹೋಗೋದ್ರಲ್ಲಿತ್ತು. ಅದೇ ಟೈಮ್ಗೆ ಸರಿಯಾಗಿ ಭಾಗ್ಯ ಬಂದು ಫೈಲನ್ನು ಕೊಟ್ಟು ಅವರ ಪ್ರಾಜೆಕ್ಟ್ ಸಕ್ಸಸ್ ಆಗೋ ಹಾಗೆ ಮಾಡ್ತಾರೆ. ಅಷ್ಟೇ ಅಲ್ಲ, ಅವರು ನಡ್ಕೊಂಡಂಥ ರೀತಿ, ಜೊತೆಗೆ ಆ ಮಗುವಿನ ಪ್ರಾಣವನ್ನು ಉಳಿಸಿದ್ದು, ಜೊತೆಗೆ ಅವರ ಕೈ ರುಚಿ ಎಲ್ಲದಕ್ಕೂ ಕೂಡ ಎಲ್ಲರೂ ಫಿದಾ ಆಗಿದ್ದಾರೆ. ಅದರಲ್ಲೂ ಆದೀಶ್ವರ್ ಅಂತೂ ಭಾಗ್ಯ ಕ್ಯಾರೆಕ್ಟರ್ಗೆ, ಪರ್ಸ್ನಾಲಿಟಿಗೆ ಫಿದಾ ಆಗಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಅಷ್ಟು ಮಟ್ಟಕ್ಕೆ ಫಿದಾ ಆಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ತಾಂಡವಂತೂ ತನ್ನ ಪ್ರಾಜೆಕ್ಟ್ ಹೋಗಿದ್ರು ಪರವಾಗಿಲ್ಲ, ಭಾಗ್ಯ ಯಾಕೆ ಇಲ್ಲಿಗೆ ಬಂದು ಅಂತ ಭಾಗ್ಯನ ತರಾಟೆಗೆ ತಗೋತಾರೆ. ಬಟ್ ಆದೀಶ್ವರ್ ಮುಂದೆ ಅಷ್ಟಾಗಿ ಮಾತನಾಡೋಕೆ ಸಾಧ್ಯ ಆಗುವುದಿಲ್ಲ ತಾಂಡವ್ಗೆ. ಯಾಕಂದ್ರೆ ಇನ್ನೂ ಕೂಡ ಆದೀಶ್ವರ್ಗೆ ಗೊತ್ತಿಲ್ಲ ತಾಂಡವ್ ಭಾಗ್ಯ ಗಂಡ ಹೆಂಡತಿ ಅಂತ. ತಾಂಡವ್ನ ಫಸ್ಟ್ ವೈಫ್ ಭಾಗ್ಯ ಅಂತಕ್ಕಂಥದ್ದು, ಭಾಗ್ಯಗೆ ಕೈ ಕೊಟ್ಟು ಹೋಗಿರೋ ಗಂಡ ತಾಂಡವ್ ಅಂತಕ್ಕಂಥ ಸತ್ಯ ಆದೀಶ್ವರ್ಗೆ ಗೊತ್ತೇ ಇಲ್ಲ. ಅದೇ ಕಾರಣಕ್ಕೋಸ್ಕರ ತಾಂಡವ್ ಹೆದ್ರಿ ಬೆನ್ ಬೆಣ್ಣಾಗ್ತಿರೋದು. ಪ್ರತಿ ಕ್ಷಣ ಕೂಡ ಭಾಗ್ಯ ಎಲ್ಲಿ ಆದೀಶ್ವರ್ಗೆ ಚಾಡಿ ಹೇಳ್ಬಿಟ್ರೆ, ಎಲ್ಲಿ ಬ್ರೋ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡು ಪ್ರಾಜೆಕ್ಟ್ ನಿಂತು ಹೋದ್ರೆ, ನನ್ನ ಪಾರ್ಟ್ನರ್ ಕ್ಯಾನ್ಸಲ್ ಆಗಿಬಿಟ್ರೆ ಏನು ಮಾಡೋದು ಅಂತಾನೆ ತಾಂಡವ್ ಯೋಚನೆ ಮಾಡ್ತಿದ್ದಾರೆ. ಪ್ರತಿ ಕ್ಷಣ ಕೂಡ ಅದೇ ಭಯದಲ್ಲಿ ಕಳೀತಿದ್ದಾರೆ. ಬಟ್ ಭಾಗ್ಯದಿಂದ ಅಂತ ತೊಂದರೆ ಏನೂ ಕೂಡ ಆಗೋದಿಲ್ಲ. ಬಟ್ ತಾಂಡವೇ ಭಾಗ್ಯ ಬಗ್ಗೆ ಪ್ರತಿ ಕ್ಷಣ ಕೂಡ ತಪ್ಪು ತಿಳ್ಕೊಳ್ಳೋದು. ಅದೇ ಕಾರಣಕ್ಕೋಸ್ಕರನೇ ಈಗಲೂ ಕೂಡ ಜೊತೆಗೆ ಇಲ್ಲಿ ತಾಂಡವಂತೂ ಫುಲ್ ಕೆಂಡಾಮಂಡಲ ಆಗ್ತಿದ್ದಾರೆ ಭಾಗ್ಯನ ನೆನೆಸ್ಕೊಂಡು. ಈ ಕಡೆ ಶ್ರೇಷ್ಠ ಕೊಡೋ ಸರ್ಪ್ರೈಸನ್ನು ಕೂಡ ತಳ್ಳ ಹಾಕ್ಬಿಡ್ತಾರೆ. ಆ ಒಂದು ಬೇಜಾರು ಕೂಡ ಶ್ರೇಷ್ಠ ಆಗಿದೆ. ತಾಂಡವ್ಗಂತೂ ಬರೀ ಭಾಗ್ಯದೇ ಯೋಚನೆ ಆಗ್ಬಿಟ್ಟಿದೆ, ಇಲ್ಲೂ ಬಂದು ಅಡ್ಡಿ ಆಗ್ತಿದ್ದಾಳೆ ಭಾಗ್ಯ ಅಂತ ಹೇಳಿ. ಅದರ ನಡುವೆ ಆತ ಕಡೆ ತಾ ಆದೀಶ್ವರ್ ಅವರು ಭಾಗ್ಯಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಯಾಕಂದರೆ ಭಾಗ್ಯದಿಂದ ಪ್ರಾಜೆಕ್ಟ್ ಉಳೀತು ಅಂದಮೇಲೆ ಫಸ್ಟ್ ಗಿಫ್ಟನ್ನು ನಾನು ಅವ್ರಿಗೆ ಕೊಡಬೇಕಾಗಿರೋದು ಅನ್ನೋದು ಆದೀಶ್ವರ್ ಯೋಚನೆ ಆಗಿದೆ. ಅದೇ ಕಾರಣಕ್ಕೆ ಭಾಗ್ಯಗೆ ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಆದೀಶ್ವರ್ ಪೂಜಾ ಹತ್ರ ಹೋಗಿದ್ದೆ, ಏನು ಗಿಫ್ಟ್ ಕೊಡ್ಬೋದು ಅಂತ ಕೂಡ ಕೇಳ್ತಾರೆ. ಆಗ ಪೂಜಾ ಹೇಳೋದು ಜಸ್ಟ್ ಪಾನಿಪುರಿ ಅಂತ. ಯಾಕಂದರೆ ಭಾಗ್ಯಗೆ ತುಂಬ ಇಷ್ಟ ಪಾನಿಪುರಿ, ಗೋಲ್ಗಪ್ಪ, ಅದೇ ಅವಳ ಒಂದು ಪಂಚಪ್ರಾಣ. ಅದೇ ಒಂದು ವಿಷಯನ ಆದೀಶ್ವರ್ಗೆ ಹೇಳಿದಾಗ ಏನು ಮಾತಾಡ್ತಿದ್ರ, ಪಾನಿಪುರಿ ಒಂದು ಗಿಫ್ಟ್, ಸರ್ಪ್ರೈಸ್ ಗಿಫ್ಟ್, ಬೇರೆ ಏನಾದರೂ ಚಿನ್ನ, ಒಡವೆ, ದುಡ್ಡು ಆ ಥರ ಏನಾದರೂ ಹೇಳಿ ಅಂತ ಆದೀಶ್ವರ್ ಕೇಳಿದಾಗ ಇಲ್ಲ, ಅಕ್ಕಂಗೆ ಯಾವತ್ತೂ ಕೂಡ ಅದ್ಯಾವುದು ಇಷ್ಟ ಆಗೋದಿಲ್ಲ. ಅಕ್ಕಂಗೆ ಬೇಕಾಗಿರೋದು ಇಷ್ಟೇ. ಅವಳಿಗೆ ಆಸೆ ಅನ್ನೋದು ಅವಳಿಗೆ ಅಂತಿದ್ರೆ ಅದು ಪಾನಿಪುರಿ ಮಾತ್ರ. ಅದನ್ನು ಬಿಟ್ಟರೆ ಅವಳ ಆಸೆ ಕನಸು ಎಲ್ಲ ನಾವೇನೆ. ನಾವು ಖುಷಿಯಾಗಿದ್ರೆ ತಾನು ಖುಷಿಯಾಗಿರ್ತಾಳೆ. ನಮ್ಮ ಒಂದು ಆಸೆ ಕನಸುಗಳಲ್ಲೇ ಅವಳ ಖುಷಿಯನ್ನು ಕಾಣ್ತಾಳೆ. ನಿಜವಾಗ್ಲೂ ಅವಳ ಕನಸು ನಾವು ಖುಷಿಯಾಗಿರೋದು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಆದೀಶ್ವರ್ ಭಾಗ್ಯಗೆ ಮತ್ತಷ್ಟು ಫಿದಾ ಆಗ್ಬಿಡ್ತಾರೆ. ಏನಿದು, ಇಂಥ ಒಂದು ನಿಸ್ವಾರ್ಥ ಬದುಕನ್ನು ನಡೆಸ್ತಕ್ಕಂಥವ್ರು ಕೂಡ ಇದ್ದಾರೆ. ಇಷ್ಟೊಂದು ನಿಸ್ವಾರ್ಥವಾದಂಥ ಒಂದು ಮನಸ್ಥಿತಿ ಕೂಡ ಇದೆಯಾ? ಇಷ್ಟು ಮಟ್ಟಿಗೆ ಒಬ್ರ ಬಗ್ಗೆ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡ್ತಾ ಅವ್ರಿಗೋಸ್ಕರನೇ ಬದುಕೋದು, ತನಗೋಸ್ಕರ ಏನೂ ಯೋಚನೆ ಮಾಡದೇ ಇರ್ತಕ್ಕಂಥದ್ದು ಇಷ್ಟೆಲ್ಲ ಭಾಗ್ಯ ಬಿಟ್ಟರೆ ಬೇರೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅನ್ಸುತ್ತೆ. ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ ಆದೀಶ್ವರಿ ಹೇಳ್ತಿದ್ದಾರೆ. ಹೌದು, ನನ್ನ ಅಕ್ಕನೇ ಹಾಗೆ. ನಾವು ಕೂಡ ಎಷ್ಟು ಬಾರಿ ಹೇಳಿದ್ವಿ ನಿನ್ನ ಬಗ್ಗೆ ಯೋಚನೆ ಮಾಡಿ ಅಕ್ಕ ಅಂತ. ಆದರೆ ಹೇಳೋದು ಅವಳು ಒಂದೇ ಮಾತು, ನೀವೇ ನನ್ನವರು, ನೀವು ಖುಷಿಯಾಗಿದ್ರೆ ನಾನು ಖುಷಿಯಾಗಿರ್ತೀನಿ, ನನ್ನ ಆಸೆ ಕನಸು ಇರೋದೇ ನಿಮ್ಮಲ್ಲಿ ಅಂತ ಕೂಡ ಹೇಳ್ತಾಳೆ. ಅಂತಹ ಅಕ್ಕನ ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅಂತ ಕೂಡ ಪೂಜಾ ಹೇಳ್ತಿದ್ದಾಳೆ. ಈ ಕಡೆ ಕಿಶನ್ ಮತ್ತು ಆದೀಶ್ವರ್ ಇಬ್ರು ಕೂಡ ಭಾಗ್ಯನ ಕೊಂಡಾಡ್ಬಿಡ್ತಾರೆ. ಇದ್ರ ನಡುವೆ ಆದೀಶ್ವರ್ ಯೋಚನೆ ಮಾಡ್ತಾರೆ, ಇಲ್ಲ ನಾನು ಭಾಗ್ಯಗೆ ಚೆಕ್ ಕೊಡೋಣ ಅಂತ ಹೇಳಿ. ಅದೇ ಕಾರಣಕ್ಕೆ ತಾಂಡವ್ಗೂ ಕೂಡ ಕಾಲ್ ಮಾಡ್ತಾರೆ. ಭಾಗ್ಯಗೆ ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ, ಅದೇ ಕಾರಣಕ್ಕೆ ದುಡ್ಡು ಕೊಡೋಣ ಅಂತ ಅನ್ಕೊಂಡಿದ್ದೀನಿ, ನೀವು ಕೂಡ ಪಾರ್ಟ್ನರ್ ಅಲ್ವಾ, ಅದಕ್ಕೋಸ್ಕರ ಬ್ರದರ್ ಕೇಳಿದೆ ಅಂತ ಹೇಳಿದಾಗ ತಾಂಡವ್ ಇನ್ನೇನು ಮಾಡೋಕ್ಕಾಗತ್ತೆ? ಇನ್ವೆಸ್ಟರ್ ಎಲ್ಲ ಆದೀಶ್ವರೇ ಆಗಿರೋದ್ರಿಂದ ತಾಂಡವ್ಗೆ ಎರಡನೇ ಮಾತು ಹೇಳುವಂಗೆ ಇಲ್ಲ. ಯಾಕಂದ್ರೆ ಆದೀಶ್ವರ್ ನಿಷ್ಠುರ್ಗ್ರಹ ಕಟ್ಕೋಬೇಕಾಗತ್ತೆ ಅಂತ, ನಿಷ್ಠುರತೆ ಬೇಡ ಅಂತ ಯೋಚನೆ ಮಾಡ್ತಿರ್ತಕ್ಕಂಥ ತಾಂಡವ್ ಸರಿ ಆಯ್ತು ಕೊಡಿ, ಅದ್ರಲ್ಲಿ ಏನಿದೆ ಖಂಡಿತ ಕೊಡ್ಲೇಬೇಕು ಅಂತ ಹೇಳ್ಬಿಡ್ತಾರೆ. ಬಟ್ ಇಲ್ಲಿ Shreshta ಅಂತೂ ಉರ್ದೋಗ್ಬಿಡ್ತಾಳೆ. ಏನದು ತಾಂಡವ್, ಇದಕ್ಕ ನೀನು ನಾನು ಸರ್ಪ್ರೈಸ್ ಆಗಿ ಅಷ್ಟು ಅರೇಂಜ್ ಮಾಡಿದ್ರು ಕೋಪ ಮಾಡ್ಕೊಂಡು ಬಂದದ್ದು, ನಿಜ ರಾತ್ರಿಯಿಂದ ಅಪ್ಸೆಟ್ ಆಗಿದ್ದು ಇದೇ ಕಾರಣಕ್ಕ. ನೋಡು ತಾಂಡವ್, ನೀನು ಕೂಡ ಇದ್ರಲ್ಲಿ ಪಾರ್ಟ್ನರ್ ಇದೆಯಾ, ಯಾವುದೇ ಕಾರಣಕ್ಕೂ ಭಾಗ್ಯಗೆ ದುಡ್ಡು ಕೊಡೋದಕ್ಕೆ ಬಿಡಬೇಡ ಅಂತ Shreshta ಹೇಳ್ತಾಳೆ. ತಾಂಡವ್ ಕೂಡ ಅದೇ ಯೋಚನೆಯಲ್ಲಿ ಇರ್ತಾರೆ. ತದನಂತರ ಇಲ್ಲಿ ಆದೀಶ್ವರ ಕಾರ್ನಲ್ಲಿ ತಾಂಡವ್ ಜೊತೆ ಬರ್ಬೇಕಿದ್ರೆ ತಾಂಡವ್ಗೆ ಒಂದು ಹೆಣ್ಮಗಳ ಬಗ್ಗೆ ಮಾತನಾಡೋಕೆ ಶುರು ಮಾಡ್ಕೋತಾರೆ ಆದೀಶ್ವರ. ಒಂದು ಒಬ್ಬ ಹೆಣ್ಮಗಳು ಇನ್ನೊಬ್ರಿಗೋಸ್ಕರ ಬದುಕ್ತಾ ತನ್ನದ್ರ ಬಗ್ಗೆ ಯೋಚನೆ ಮಾಡದೆ ತನ್ನವರು, ತನ್ನ ಕುಟುಂಬ, ಅವರ ಖುಷಿ, ಅವರ ಸಂತೋಷದ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರಲ್ವ. ನಿಜವಾಗ್ಲೂ ಕೂಡ ಅಂತ ಹೆಣ್ಮಕ್ಳು ಇರ್ತಾರೆ ಅನ್ನೋದೇ ನನಗೆ ನಿಜವಾಗ್ಲೂ ಅಚ್ಚರಿ ಆಗತ್ತೆ. ಎಷ್ಟು ಗ್ರೇಟ್ ಅಲ್ವಾ ಅವರು, ನಿಜವಾಗ್ಲೂ ಅಂಥವ್ರ ಬಗ್ಗೆ ತುಂಬ ಖುಷಿ ಆಗತ್ತೆ ಅಂತ ಹೇಳ್ತಿದ್ರೆ, ಹೌದು ಸರ್ ಇಷ್ಟೊಂದೆಲ್ಲ ಕೊಂಡಾಡ್ತಿದ್ರಲ್ಲ ಯಾರದು ಅಂತ ಹೇಳಿ ಆ ತಾಂಡವ್ ಕೇಳಿದಾಗ ನಿಮಗೂ ಕೂಡ ಗೊತ್ತಿದೆ ಅವ್ರು ಯಾರು ಅಂತ ಅಂತ ಹೇಳಿ ಆದೀಶ್ವರ್ ಹೇಳ್ತಾರೆ. ಯಾರದು ಅಂತದ್ದಾಗೆ ಯಾರೂ ಅಲ್ಲ, ಅದು ಭಾಗ್ಯ, ಒನ್ ಅಂಡ್ ಓನ್ಲಿ ಭಾಗ್ಯ ಅಂತ ಹೇಳಿದ ತಕ್ಷಣ ಇಲ್ಲಿ ತಾಂಡವ್ಗೆ ಉರ್ದೋಗುತ್ತೆ. ಹೋ, ಅಪ್ಪ ಅಮ್ಮನ್ನೆಲ್ಲ ಬುಟ್ಟಿಗೆ ಹಾಕೊಂಡು ತನ್ನ ಕಡೆ ಸಿಲ್ಕೊಂಡಿದ್ದಾಯ್ತು, ಈಗ ಈ ಬ್ರದರ್ನು ಕೂಡ ತನ್ನ ಕಡೆ ಸಿಲ್ಕೋತದಾಳ, ಕೊನೆಗೂ ನನ್ನ ಬಗ್ಗೆ ಚಾಡಿ ಹೇಳಿ ನನಗೂ ಕೂಡ ಸಮಾಧಿ ಕಟ್ಬಿಡ್ತಾಳೆ ಇವಳು ಅಂತ ತಾಂಡವ್ ಅನ್ಕೊಂಡು ಪೇಚಾಡ್ತಿದ್ದಾರೆ. ಅದ ಕಡೆ ಇಲ್ಲಿ ಪೂಜಾ ಮತ್ತೆ ಕಿಶನ್ನ ಮನೆ ಕರಿಬೇಕು ಊಟಕ್ಕೆ ಅಂತ ಅಮ್ಮ ಬಂದು ಹೇಳಿದಾಗ ಈ ಕಡೆ ಕುಸುಮ ಮತ್ತೆ ಸುನಂದ ಭಾಗ್ಯ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ದೆ.
ಆ, ಹೌದು, ಕರೀಲೇಬೇಕು ಅಂತ ಹೇಳಿ ವರಮಹಾಲಕ್ಷ್ಮಿಗೆ ಕಿಶನ್ ಮತ್ತೆ ಪೂಜಾನ ಕರೆಯೋದಕ್ಕೆ ಮುಂದಾಗ್ತಾರೆ. ಅದೇ ಕಾರಣಕ್ಕೆ ಪೂಜಾ ಕಿಶನ್ಗೆ ಕಾಲ್ ಮಾಡಿ ಹಬ್ಬಕ್ಕೆ ಅಂತ ಕರೀತಾರೆ. ಇಲ್ಲಿ ಭಾಗ್ಯ ಮನೆ ಹಬ್ಬ ಆಗ್ತದೆ ಅಂದಮೇಲೆ ನಾವೆಲ್ಲ ಹೋಗದೆ ಇರೋಕ್ಕಾಗತ್ತಾ, ಒಂದು ಮನೆ ಅಂದಮೇಲೆ ಹೋಗಲೇಬೇಕು ಅಂತ ಆದೀಶ್ವರ್ ಕಾಮತ್ ಎಲ್ಲರೂ ಕೂಡ ಕನಕ ಮೀನಾಕ್ಷಿಯನ್ನು ಒಪ್ಪಿಸಿ ಮನೆಗೆ ಹೋಗ್ತಿದ್ದಾರೆ. ಹೇಗೋ ಸರ್ಪ್ರೈಸ್ ಕೊಡ್ಬೇಕಲ್ವಾ, ಇದೇ ಒಂದು ಟೈಮ್ ಕೊಟ್ಬಿಡೋಣ ಅಂತ. ಈ ಕಡೆ ಕನಿಕಾ ಬಂದು, ಅಣ್ಣ ಏನೋ ಸರ್ಪ್ರೈಸ್ ಕೊಡಬೇಕು ಭಾಗ್ಯಗೆ ಅಂತಿದ್ಯಲ್ಲ, ಏನು ಕೊಡ್ತಿದ್ಯಾ ಅಂತ ಕೇಳಿದಾಗ twenty five rupees sorry twenty five lakh ದುಡ್ಡು ಕೊಡೋಣ, ಚೆಕ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಏನು ಬ್ರದರ್ ಹೇಳ್ತಿದ್ಯಾ ಇಪ್ಪತ್ತೈದು ಲಕ್ಷ ಆ ಭಾಗ್ಯಗೆ ಅಂತ ಕನಿಕಾ ಕೇಳಿದಕ್ಕೆ ಹೌದು ಅದರಲ್ಲಿ ಏನದ ಅಂತ ಹೇಳ್ತಿದ್ದಾರೆ. ಕೊನೆಗೂ ಇಪ್ಪತ್ತೈದು ಲಕ್ಷದ ಚೆಕ್ಕಿನ ಜೊತೆ ಇಡೀ ಕುಟುಂಬ ಸಮೇತರಾಗಿ ಭಾಗ್ಯ ಮನೆಗೆ ಬರ್ತಿದ್ದಾರೆ. ಈ ಕಡೆ ಭಾಗ್ಯ ಮನೆಯಲ್ಲಿ ಒಂದು ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಪೂಜಾ ಕಿಶನ್ ಬರ್ತಾರೆ ಅನ್ನೋ ಖುಷಿಯಲ್ಲಿ ಇಡೀ ಮನೆ ಸಂಭ್ರಮಿಸ್ತದೆ. ಕೊನೆಗೂ ಇಲ್ಲಿ ಗುಂಡಣ್ಣ ಬಂದದ ಚಿಕ್ಕಿ ಬಂದ್ಲು ಅಂತ ಹೇಳ್ತಿದ್ದಾಗೆ ಆರತಿ ತಟ್ಟೆ ತಗೊಂಡು ಬರ್ತಾರೆ. ಪೂಜಾ ಕಿಶನ್ ನೋಡಿದ ಆರತಿ ತೆಗಿತಿದ್ರೆ ಹಿಂದನೆ ಬರ್ತಿದ್ದಾರೆ ಆದಿ ಕಾಮತ್ ಎಲ್ಲರೂ ಕೂಡ. ಪೂ ಇಲ್ಲಿ ಕನ್ನಿಕಾ ಮೀನಾಕ್ಷಿ ಸಮೇತರಾಗಿ ಎಲ್ಲರನ್ನ ಕೂಡ ನೋಡಿದೆ ಶಾಕ್ ಆಗ್ತಾರೆ. Because ಅವರು ರೆಡಿ ಆಗಿರ್ಲಿಲ್ಲ ಇಡೀ ಮನೆ ಮಂದಿಗೆ, ಹಾಗಾಗಿ ಅವ್ರಿಗೆ ಶಾಕ್ ಆಗ್ತದೆ. ಈ ಕಡೆ ಸುನಂದ ಪೂ ಅದು ಕುಸುಮ ಅವರು ಭಾಗ್ಯ ಎಲ್ಲರೂ ಕೂಡ ಮಾತಾಡ್ಕೋತಿದ್ದಾರೆ, ಏನಿದು ಪೂಜಾ ಕಿಶನ್ ಬರ್ತಾರೆ ಅಂತ ಅನ್ಕೊಂಡ್ವಿ, ಇಡೀ ಮನೆಯವ್ರು ಬಂದಿದ್ದಾರೆ, ಏನು ಮಾಡೋದು, ಹೇಗೆ ಎಲ್ಲರನ್ನ ಕೂಡ ನೋಡ್ಕೊಳ್ಳೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಭಾಗ್ಯಗೆ ಇದು ಒಂದು ದೊಡ್ಡ ಟಾಸ್ಕ್ ಅಲ್ವೇ ಅಲ್ಲ, ಖಂಡಿತವಾಗ್ಲೂ ಎಲ್ಲರನ್ನ ಕೂಡ ಅಚ್ಚುಕಟ್ಟಾಗಿ ಉಪಚರಿಸಿ ಕಳಿಸೇ ಕಳಿಸ್ತಾರೆ. ಇದ್ರ ನಡುವೆ ಮೀನಾಕ್ಷಿ ಮತ್ತೆ ಕನ್ನಿಕಾ ತಾಂಡವ್ ಮೂವರು ಕೂಡ ಅವರ ಕೃತಂತ್ರವನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಬಟ್ ಎಲ್ಲವನ್ನ ಕೂಡ ದಾಟಿ ಭಾಗ್ಯ ಅದರಲ್ಲಿ ಯಶಸ್ವಿ ಆಗ್ತಾರೆ. ಇದರ ಜೊತೆಗೆ ಇಪ್ಪತ್ತೈದು ಲಕ್ಷ ಚೆಕ್ಕನ್ನ ಕೂಡ ವಾಪಸ್ ಕೊಡ್ತಾರೆ ಇಲ್ಲಿ ಭಾಗ್ಯ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.